ಅದನ್ನು ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಇಡೀ ಸಮಾಜ ನೋಡ್ಲಿಕ್ಕತ್ತದ, ನೀವು ನಾಟಕ ಮಾಡೋದು ನೋಡ್ಲಿಕ್ಕತ್ತದ. ಮತ್ತು ಈ ಒಂದು ಘಟನೆಯನ್ನ ಆ ಕುಟುಂಬದ ಸಮಾಧಿ ಮೇಲೆ ರಾಜಕಾರಣ ಮಾಡಬೇಡಿ. ಪಕ್ಷದ ಹಿತಕ್ಕಾಗಿ, ಚುನಾವಣೆ ಪ್ರಚಾರಕ್ಕಾಗಿ ಏನೇನೋ ಒಂದು ಹೇಳಿಕೆಗಳನ್ನು ಕೊಟ್ಟು ಏನೇನೋ ಒಂದು ಮಾಡಿ ಸಮಾಜ ಒಡೆಯುವಂಥ ಕೆಲಸ ರಾಜಕೀಯ ವ್ಯಕ್ತಿಗಳು ಮಾಡಬೇಡಿ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಿಳೆ ಮೇಲೆ ಆಸಿಡ್ ಗೊಜ್ಜುದಿರ್ಬೋದು, ರೇಪ್ ಮಾಡೋದಿರ್ಬೋದು, ಅನೇಕ ರೀತಿಯಲ್ಲಿ ಅಪಹರಣ ಮಾಡೋದಿರ್ಬೋದು, ಕೊಲೆ ಮಾಡೋದಿರ್ಬೋದು. ಯಾವುದೇ ಸಮಾಜ ಇರಲಿ, ಯಾವುದೇ ಕುಟುಂಬ ಇರಲಿ, ಜಾತಿ ನೋಡದೆ ಪಕ್ಷ ನೋಡದೆ ಈ ಕಾರ್ಯವನ್ನು ಆಗಬೇಕು. ಅವ್ರ ಕುಟುಂಬದಲ್ಲಿ ಹೋಗಿ ರಾಜಕಾರಣ ಮಾಡುವಂಥದ್ದು ಸೂಕ್ತವಲ್ಲ. ನಿನ್ನೆ ಏನೋ ಒಂದು ಬಿ ವಿ ಕಾಲೇಜಿನಲ್ಲಿ ನಡೆದಂಥ ಘಟನೆ, Neha ಹಿರೇಮಠ ಅನ್ನುವಂಥ ಬಾಲಕಿಯನ್ನು ಫಯಾಜ್ ಅನ್ನುವಂಥ ಒಬ್ಬ ಹುಡುಗ ಮತ್ತು ಅವನು ವಿದ್ಯಾರ್ಥಿ, ಏನು ಒಂದು ವಿದ್ಯಾರ್ಥಿಯ ಸಮೂಹದಲ್ಲಿ ಚಾಕುವಿನಿಂದ ಆ ಹೆಣ್ಣು ಮಗುವನ್ನು ಚುಚ್ಚಿ ಕೊಲೆ ಮಾಡಿದ್ದು ಅತ್ಯಂತ ಖಂಡನೀಯವಾಗಿ ಇದನ್ನು ನಾಳೆ ಖಂಡಿಸ್ತಾ ಇದ್ದೇವೆ. ಮತ್ತು ನಾಳೆ ಇಡೀ ನಾಡಿನ ಮಠಾಧೀಶರು, ಹೋರಾಟಗಾರರು ಪ್ರತಿಯೊಬ್ಬರೂ ಕೂಡ ಚೆನ್ನಮ್ಮ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿ ಇದನ್ನೊಂದು ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸುವಂಥದ್ದು. ಈ ಘಟನೆ ಆಗದ ರೀತಿಯೊಳಗೆ ಸರ್ಕಾರ ಮತ್ತು ಕಾನೂನು ಅತ್ಯಂತ ಕಠಿಣವಾಗಿ ಗೊಳಿಸಬೇಕು ಅನ್ನುವಂಥ ಉದ್ದೇಶವಾಗಿದ್ದು, ಆ ಕುಟುಂಬಗಳಲ್ಲಿ ಸಾಂತ್ವನ ಹೇಳಲಿಕ್ಕೆ ನಮ್ಮ ಕಡೆಗೆ ಯಾವುದೂ ಶಕ್ತಿ ಇಲ್ಲ. ಪಾಪ ಇವತ್ತು ಆ ಹುಡುಗಿಯನ್ನು ತಂದು ಕೊಡುವಂಥ ಶಕ್ತಿ ನಮಗಿಲ್ಲ. ಆದರೆ ಈ ಘಟನೆಗಳ ನಡೆಯುವಂಥ ಸಂದರ್ಭದಲ್ಲಿ, ಅಮಾಯಕ ಘಟನೆ ನಡೆಯುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ನೋಡ್ಕೊಂತ ನಿಲ್ತಾರಂದ್ರೆ ಯಾವ ನಿಟ್ಟಿನಲ್ಲಿ ಈ ದೇಶದ ನಾಗರಿಕರದಾರ? ಇದು ಅತ್ಯಂತ ಹೇಯ ಇದು. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಹೋಗಿ ಬಿಡಿಸ್ಕೊಂಡು ಯಾರಾದರೂ ತೆಕ್ಕಿ ಬಡದು ಆವನ್ನು ಉಳಿಸ್ಕೊಳ್ಬೋದಾಗಿತ್ತು. ಇವತ್ತು ಸಾರ್ವಜನಿಕವಾಗಿ ಮಹಿಳೆಯರ ಮೇಲೆ ಆ್ಯಸಿಡ್ ದಾಳಿ ಮತ್ತು ರೇಪು, ಅಪಹರಣ, ಕೊಲೆ ಇಷ್ಟು ಆದ್ರೂ ಕೂಡ, ಇಷ್ಟು ನಡೀತಾ ಇದ್ರೂ ಕೂಡ ಇದಕ್ಕೆ ಸರಿಯಾದಂಥ ಕಾನೂನನ್ನು ಗಟ್ಟಿಯಾದಂಥ ಒಂದು ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಈ ದೇಶದಲ್ಲಿ ಇಲ್ಲಲ್ಲ. ಇವತ್ತು ಮಹಾತ್ಮ ಗಾಂಧೀಜಿ ಸ್ವತಂತ್ರ ಕೊಡಿಸಿ ಹೋಗಿಬಿಟ್ರು, ಅವರು ಕೂಡ ಒಂದು ಗುಂಡಿಗೆ ಬಲಿಯಾಗಿ ಹೋಗಿಬಿಟ್ರು. ಇವತ್ತು ಇನ್ನೂ ಆ ಮಾನಸಿಕ ಸ್ಥಿತಿವಂತರು ಈ ದೇಶದಲ್ಲಿ ಇದ್ದಾರಲ್ಲ. ಇವತ್ತು ಏನು ಮಾಡ್ತಾ ಇದೆ ಸರ್ಕಾರ, ಏನು ಮಾಡ್ತಾ ಇದೆ ಕೇಂದ್ರ, ಏನು ಮಾಡ್ತಾ ಇದೆ ರಾಜ್ಯ, ಏನು ಮಾಡ್ತಾ ಇದೆ, ಇದು ಪ್ರಶ್ನೆ ಆಗಿ ಉಳಿದಿದೆ. ಅದಕ್ಕೆ ದಯವಿಟ್ಟು ಈ ಒಂದು ವಿಡಿಯೋ ಚಿತ್ರೀಕರಣವನ್ನು ನೋಡಿದಂಥ ನ್ಯಾಯಾಧೀಶರು ಕೂಡ ಇವತ್ತು ತಾವೊಂದು ನಿಲುವು ಒಂದು ಕಠಿಣ ಶಿಕ್ಷೆ ಕೊಡುವಂಥದ್ದಾದ್ರೆ ಈ ಘಟನೆಗಳಿಗೆ ಯಾವುದೇ ರೀತಿಯಿಂದ ಮುಂದೆ ಈ ಘಟನೆಗಳ ಆಗದ ರೀತಿ ಒಳಗೊಂದು ಭಯ ಹುಟ್ಟುತ್ತದ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಘಟನೆಯನ್ನು ಆ ಕುಟುಂಬದ ಸಮಾಧಿ ಮೇಲೆ ರಾಜಕಾರಣ ಮಾಡಬೇಡಿ.
ರಾಜಕಾರಣ ಮಾಡಬೇಡಿ. ನಿಮ್ಮ ಪಕ್ಷದ ಹಿತಕ್ಕಾಗಿ, ಚುನಾವಣೆ ಪ್ರಚಾರಕ್ಕಾಗಿ ಏನೇನೋ ಒಂದು ಹೇಳಿಕೆಗಳನ್ನು ಕೊಟ್ಟು ಏನೇನೋ ಒಂದು ಮಾಡಿ ಸಮಾಜ ಒಡೆಯುವಂಥ ಕೆಲಸ ರಾಜಕೀಯ ವ್ಯಕ್ತಿಗಳು ಮಾಡಬೇಡಿ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಶಕ್ತಿ ತುಂಬಿ ಮತ್ತು ಇವತ್ತು ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಿಸ್ಲಿಕ್ಕೆ ನ್ಯಾಯದ ಮುಖಾಂತರ ಪ್ರಯತ್ನ ಮಾಡುವಂಥದ್ದನ್ನು ಪ್ರತಿಯೊಬ್ಬ ಪಕ್ಷದವರು ಮಾಡಬೇಕು, ಪ್ರತಿಯೊಬ್ಬರು ಹೋರಾಟಗಾರರು ಮಾಡಬೇಕು. ಯಾವುದೇ ಸಮಾಜ ಇರಲಿ, ಯಾವುದೇ ಕುಟುಂಬ ಇರಲಿ, ಜಾತಿ ನೋಡದೆ ಪಕ್ಷ ನೋಡದೆ ಈ ಕಾರ್ಯವನ್ನು ಆಗಬೇಕು. ಅವ್ರ ಕುಟುಂಬದಲ್ಲಿ ಹೋಗಿ ರಾಜಕಾರಣ ಮಾಡುವಂಥದ್ದು ಸೂಕ್ತವಲ್ಲ. ಅದನ್ನು ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಇಡೀ ಸಮಾಜ ನೋಡ್ಲಿಕ್ಕತ್ತದ, ನೀವು ನಾಟಕ ಮಾಡೋದು ನೋಡ್ಲಿಕ್ಕತ್ತದ. ಈ ಒಂದು ವ್ಯವಸ್ಥೆಯನ್ನು ಬೇರೆ ದಿಕ್ಕಿನಲ್ಲಿ ಒಯ್ಯುವಂಥ ಪ್ರಯತ್ನ ಆಗಬಾರ್ದು. ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ. ಇವತ್ತು ನ್ಯಾಯಾಲಯದ ಪ್ರಕಾರ ಏನು ಹೋರಾಟ ಮಾಡಬೇಕು, ಕಾನೂನಾತ್ಮಕ ಏನು ಹೋರಾಟ ನಾವು ಮಾಡಬೇಕು, ಅದನ್ನು ನಾನು ವೈಯಕ್ತಿಕವಾಗಿ ನಮ್ಮ ಸಂಘಟನೆ ಅಂತ ಅನ್ನೋದಿಲ್ಲ, ನನ್ನ ವೈಯಕ್ತಿಕವಾಗಿ ನಾನು ಪ್ರಾಮಾಣಿಕವಾಗಿ ಇವತ್ತು ಕಾನೂನಾತ್ಮಕ ಹೋರಾಟಕ್ಕೆ ನಾನು ಕೈ ಜೋಡಿಸ್ತೀನಿ. ಈ ಘಟನೆ ಆಗದ ರೀತಿ ಒಳಗೆ ಪ್ರಯತ್ನ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೀವಿ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ಆ ಹೆಣ್ಣು ಮಗು ಮಗುವಿಗೆ ಸಾರ್ವಜನಿಕವಾಗಿ ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಭಾಳ ಅತ್ಯಂತ ಜರೂರಾಗಿ ಗಂಭೀರವಾಗಿ ತಗೊಂಡು ಅವನ ಗಲ್ಲಿಗೆ ಹಾಕುವಂಥದ್ದು ಪ್ರಯತ್ನ ಆಗಬೇಕು. ಆ ಒಂದು ಕಾನೂನು ಜಾರಿಗೆ ತರಬೇಕು. ಅಂದಾಗ ಮಾತ್ರ ಈ ವ್ಯವಸ್ಥೆ ದೂರ ಆಗ್ತದ, ಈ ಕೊಲೆ ಮಾಡುವಂಥ ಮಾನಸಿಕ ಸ್ಥಿತಿ ಇರ್ತದಲ್ಲ, ಇದು ದೂರ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ಫಸ್ಟ್ ಪಡಿಸ್ತಾ ಇದ್ದೇನೆ. ಒಬ್ಬ ಮಹಿಳೆ ಮೇಲೆ ಆ್ಯಸಿಡ್ ಗೊಜ್ಜುದಿರ್ಬೋದು, ರೇಪ್ ಮಾಡೋದಿರ್ಬೋದು, ಅನೇಕ ರೀತಿಯಲ್ಲಿ ಅಪಹರಣ ಮಾಡೋದಿರ್ಬೋದು, ಕೊಲೆ ಮಾಡೋದಿರ್ಬೋದು, ಅಂಥವ್ರನ್ನ ಸಾಕ್ಷ್ಯಾಧಾರಗಳು ಸಿಕ್ಕರೂ ಕೂಡ ಅವರನ್ನು ಪಾರು ಮಾಡುವಂಥ ವ್ಯವಸ್ಥೆ ಬೇಡ. ಇಮ್ಮಿಡಿಯೇಟಾಗಿ ಗಲ್ಲು ಶಿಕ್ಷೆ, ಮರಣದಂಡೆ, ಜೀವಾವಧಿ ಶಿಕ್ಷೆ ಕೊಡೋದ್ರಿಂದ ಇವತ್ತ ಈ ವ್ಯವಸ್ಥೆ ಬಂದ್ ಮಾಡಲಿಕ್ಕೆ ಸಾಧ್ಯ ಐತೆ ಅನ್ನುವಂಥದ್ದು ನನ್ನ ನಿಲುವಿದೆ ಮತ್ತು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಇದು ಆಗಬೇಕು ಅನ್ನುವಂಥದ್ದು ಕೂಡ ಬೇಡಿಕೆಯೂ ಇದೆ.